Varthur Santhosh ಅವರ ಮನೆಯಲ್ಲಿ ಬಿರಿಯಾನಿ ಊಟವನ್ನು ಮಾಡಿದ್ದಾರೆ ತನಿಷಾ ಅವರು. ಎಸ್ ಹೌದು, ತನಿಷಾ ಮತ್ತು Varthur Santhosh ಅವರ ಒಂದು ಜೋಡಿ ನಿಜಕ್ಕೂ ಕೂಡ ಸೂಪರ್ ಇದೆ ಅಲ್ವಾ? ಆಗಾಗ ಟಿವಿಲಿ ಕಾಣಿಸ್ಕೊತಾರೆ, ಆಗಾಗ ಬೇರೆ ಕಡೆ ಕೂಡ ಮೀಟ್ ಮಾಡ್ತಾರೆ. ಒಂದು ಜ್ಯುವೆಲರಿ ಶಾಪ್ನಲ್ಲಿ ಕಂಪ್ಲೀಟ್ ಆಗಿ ಬ್ಯುಸಿ ಆಗಿಬಿಟ್ಟಿದ್ದಾರೆ Varthur Santhosh ಅವರ ಅದ್ಭುತವಾದಂಥ ಸ್ನೇಹಿತೆ Benki Thanisha. Benki Thanisha ಬ್ಯುಸಿ ಆಗಿರುವಂತಹ ಕಾರಣ ಅವರೆಲ್ಲೂ ಕೂಡ ಆಚೆ ಓಡಾಡೋಕ್ಕೆ ಸಾಧ್ಯವಾಗ್ತಿಲ್ಲ. ಜೊತೆಗೆ ಶೂಟಿಂಗ್ ಅಂತೆಲ್ಲ ಬ್ಯುಸಿ ಆಗಿಬಿಟ್ಟಿರ್ತಾರೆ. ಬಿಡುವನ ಮಾಡ್ಕೊಂಡು ಇದೀಗ Varthur Santhosh ಅವರ ಮನೆಗೆ ಬಂದು ಅದ್ಭುತ ಊಟವನ್ನು ಕೂಡ ಸವಿದಿದ್ದಾರೆ. ಯಾಕೆಂದ್ರೆ ಒಂದು ಯುಗಾದಿ ಮರುದಿನ ಹೊಸದೊಡ್ಕು ಕೂಡ ಮಾಡ್ತಾರೆ. ತುಂಬಾನೇ ಚೆನ್ನಾಗಿ ತುಂಬಾನೇ ಗ್ರ್ಯಾಂಡ್ ಆಗಿ ಕೂಡ ಮನೇಲಿ ಹಬ್ಬದ ಅಡುಗೆಯನ್ನು ಕೂಡ ಮಾಡ್ತಾರೆ. ಬಹಳಷ್ಟು ಜನ ಕೂಡ ಖುಷಿಯಾಗಿರ್ತಾರೆ, ಬಹಳಷ್ಟು ಜನ ಎಂಜಾಯ್ ಮಾಡ್ತಾರೆ ವರ್ತೂರ್ ಅವರನ್ನ ನೋಡೋಕೆ. Varthur Santhosh ಅವರ ಮನೆಗೆ ಹೋಗಿ ಬರುವುದು ಎಲ್ಲವನ್ನೂ ಕೂಡ ಮಾಡ್ತಾರೆ ಇರ್ತಾರೆ. ಯಾಕೆಂದ್ರೆ Varthur Santhosh ಅವರ ಮನೆಯಲ್ಲಿ ಜನ ಜಾಸ್ತಿ, ಜೊತೆಗೆ ಜಾಸ್ತಿ ಅಭಿಮಾನಿಗಳು ಸಹ ಇದ್ದಾರೆ. ಅವರು ವರ್ತೂರ್ ಅವರನ್ನ ಮೀಟ್ ಮಾಡಬೇಕು ಅಂತೆಲ್ಲ ಬಂದು ಹೋಗುವುದು ಎಲ್ಲವನ್ನೂ ಕೂಡ ಮಾಡ್ತಾ ಇರ್ತಾರೆ. ವರ್ತೂರ್ ಸಂತೋಷ್ಗೆ ಬಹಳಷ್ಟು ಅಭಿಮಾನಿ ಬಳಗವೇ ಇದೆ. ವರ್ತೂರ್ ಅವರು ಆಚೆ ಕಡೆ ಹೋದ್ರು ಕೂಡ ಅಷ್ಟೇ ಜನರು ಗುರುತು ಹಿಡಿಯುತ್ತಾರೆ, ಮಾತನಾಡಿಸ್ತಾರೆ, ಸೆಲ್ಫಿ ಫೋಟೋವನ್ನ ಕ್ಲಿಕ್ಕಿಸ್ಕೊಳ್ತಾರೆ. ಆಮೇಲೆ ಸಾಕಷ್ಟು ಜಾತ್ರೆಗಳಿಗೂ ಕೂಡ ಹೋಗ್ತಾ ಇರ್ತಾರೆ. ಸೊ ಅಷ್ಟರ ಮಟ್ಟಿಗೆ ಕಂಪ್ಲೀಟ್ ಆಗಿ ಬ್ಯುಸಿ ಆಗಿಬಿಟ್ಟಿರ್ತಾರೆ Varthur Santhosh ಅವರು. ಹಬ್ಬವನ್ನು ತುಂಬಾ ಚೆನ್ನಾಗಿ ಗ್ರ್ಯಾಂಡ್ ಆಗಿ ಕೂಡ ಆಚರಿಸ್ತಾರೆ. ಅದೇ ರೀತಿ ಇದೀಗ ಮನೆಯಲ್ಲಿ ಎಲ್ಲರ ಒಂದು ಜೊತೆ Varthur Santhosh ಅವರ ಹಬ್ಬವನ್ನು ಆಚರಣೆ ಮಾಡಿದ್ದು ಖುಷಿಯ ವಿಚಾರ. ನೀವೇನಂತರ ಇದ್ರ ಬಗ್ಗೆ ತಪ್ಪದ ಕಮೆಂಟ್ ಮೂಲಕ ತಿಳಿಸಿ, ಎಲ್ಲ ಕಡೆ ಶೇರ್ ಮಾಡೋದನ್ನ ಮರಿಬೇಡಿ.